ವಿಶ್ವವಿಖ್ಯಾತ ಕನ್ನಡ ನಾಡಿನ ಮನದಲ್ಲಿ ಬೇರೂರಿರುವ ಆ ಪಂಪನನ್ನು ಸ್ಮರಿಸದ ಮನಸ್ಸಿಲ್ಲ, ನೆನೆಯದ ಜೀವಿಗಳಿಲ್ಲ. ಕನ್ನಡ ನಾಡಿನ ಗರಿಮೆಯನ್ನು ತನ್ನ ಕಾವ್ಯಗಳಲ್ಲಿ ತೋರಿಸುತ್ತಾ ಆದಿಕವಿಯೆಂದೇ ಪ್ರಖ್ಯಾತರಾದ ಪಂಪನು ಯಾರಿಗೆ ಪರಿಚಯವಿಲ್ಲ? ಅವರ ಆದಿಕಾವ್ಯದ ಮೂಲಕ ಜೈನ ಧರ್ಮವನ್ನು, ಜೈನ ಇತಿಹಾಸವನ್ನು ಎಲ್ಲೆಡೆ ಸಾರುತ್ತಾ ಕನ್ನಡ ನಾಡಿನ, ಕನ್ನಡ ಭಾಷೆಯ ಗರಿಮೆ ಹಿರಿಮೆಯನ್ನು ವಿಶ್ವದಲ್ಲೇ ಪ್ರಖ್ಯಾತಪಡಿಸಿದ ಆ ಪಂಪನನ್ನು ನೆನೆಯಬೇಕು, ನೆನೆಯುವೆವು, ನೆನೆಯುತ್ತಲೇ ಇರುವೆವು. ಪಂಪನಿಂದ ಮೊದಲ್ಗೊಂಡು ಹಂಪನವರೆಗೂ ಕನ್ನಡ ನಾಡಿನಲ್ಲಿ ಜೈನ ಧರ್ಮದ ಪ್ರಚಾರವನ್ನು ಪ್ರಬಲವಾಗಿ ಮಾಡುತ್ತಲಿರುವಂತಹ ಆ ಕವಿಗಳೆಲ್ಲರನ್ನು ಸ್ಮರಿಸುವ ದಿನವಿಂದು. ಏಕೆಂದರೆ ಹಂಪನಾ ಎಂದರೆ ಎಲ್ಲ ವಿದ್ಯಾರ್ಥಿಗಳಿಗೆ ಅಪ್ಪಾಜಿಯ ಸ್ಥಾನದಲ್ಲಿ ನಿಂತು, ಗುರುವಿನ ಸ್ಥಾನದಲ್ಲಿ ನಿಂತು ಮಾರ್ಗದರ್ಶಕರಾಗಿ ಕೈ ಹಿಡಿದು ನಡೆಸಿಕೊಂಡು ಹೋಗುವಂತಹ, ತನ್ನಂತೆಯೇ ಎಲ್ಲರನ್ನೂ ಮಾಡಲು ಬಯಸುವಂತಹ ವಿಶಾಲವಾದ ಹೃದಯವುಳ್ಳಂತಹ ಆ ಹಂಪನನ್ನು ಇಂದು ನಾವೆಲ್ಲರೂ ಸ್ಮರಿಸುತ್ತೇವೆ. ಅವರ ಪರಿಚಯವೂ ಯಾರಿಗಿಲ್ಲ ಇಂದು? ವಿಶ್ವದಲ್ಲೇ ಪ್ರಖ್ಯಾತರಾದಂತಹ ಆದಿಕವಿ ಪಂಪನಂತೆಯೇ ಬೆಳೆಯುತ್ತಾ ನಮ್ಮೆಲ್ಲರನ್ನು ಬೆಳೆಸುತ್ತಿರುವಂತಹ ಉತ್ತಮ ಉಪನ್ಯಾಸಕರಾದಂತಹ, ಉತ್ತಮ ಪ್ರಾಚಾರ್ಯರಾದಂತಹ, ಉತ್ತಮ ಮಾರ್ಗದರ್ಶಕರಾದಂತಹ, ಉತ್ತಮ ಸಾಹಿತ್ಯಕಾರರಾದಂತಹ, ಎಲ್ಲರಿಗೂ ತಂದೆಯ ಸ್ಥಾನದಲ್ಲಿ ನಿಂತಿರುವ ಹಂಪನಾ ಅವರ ಜನ್ಮದಿನ ನಾಳೆ. ಆದ ಕಾರಣ ಆ ಅವರ ಮೇರುತ್ವವನ್ನು, ಹಿರಿಮೆಯನ್ನು, ಗರಿಮೆಯನ್ನು, ಅವರಲ್ಲಿ ತೀವ್ರವಾಗಿ ಮನದಲ್ಲಿ ಮೂಡಿರುವಂತಹ ಜಿನಧರ್ಮದ ಪ್ರಭಾವನೆಯನ್ನು ನಾವೆಲ್ಲರೂ ನೋಡಿದ್ದೇವೆ, ನೋಡುತ್ತಲೇ ಇದ್ದೇವೆ. 89 ಆದರೇನಂತೆ ಆಯು, ಅದು ಶರೀರಕ್ಕೆ, ನನಗಲ್ಲ ಎಂದು ಆ ಆತ್ಮ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರನ್ನೂ ಎಚ್ಚರಗೊಳಿಸುತ್ತಾ, ಜಾಗೃತರನ್ನಾಗಿ ಮಾಡುತ್ತಾ, ಜಿನಧರ್ಮದ ಪ್ರಭಾವನೆಯನ್ನು ಸಾಹಿತ್ಯಕಾರರಾಗಿ, ಸಂಶೋಧಕರಾಗಿ ಶಾಸನಗಳನ್ನು ತಿಳಿಸುತ್ತಾ ನಮ್ಮೆಲ್ಲರನ್ನು ಎಚ್ಚರಿಸುತ್ತಿರುವಂತಹ ಶ್ರೇಷ್ಠವಾದ ಮೇರುವಿನಂತೆ ಎತ್ತರವಾದಂತಹ ವಿಶಾಲವಾದ ಹೃದಯವನ್ನು ಉಳ್ಳಂತಹ ಜ್ಞಾನವಂತರಾದಂತಹ ಅವರ ಮಾರ್ಗದರ್ಶನವನ್ನು ಮರೆಯದ ಜೀವಿಗಳಿಲ್ಲ ಇಂದು. ಅಕ್ಟೋಬರ್ 7, 1936ರಲ್ಲಿ ಜನ್ಮವನ್ನು ಪಡೆದಂತಹ ಹಂಪನಾ ಅವರ ಜೀವನ, ಜನ್ಮ ಎಲ್ಲವೂ ಜಿನಧರ್ಮದ ಪ್ರಭಾವನೆಗಾಗಿಯೇ ಮೀಸಲಾದುದು. 89 ಆದರೂ ಆ ಜಾಗೃತಿಯನ್ನು ಮರೆಯದಂತಹ ಅಪ್ಪಾಜಿಯವರ ಜನ್ಮದಿನದಂದು ಅವರಿಂದಲೇ ರಚಿತಗೊಂಡಿರುವ ಕಾದಂಬರಿ ಸವ್ಯಸಾಚಿ ಪಂಪನನ್ನು ನೆನೆದರೆ ಆ ಪಂಪನ ಮೂಲಕ ಹಂಪನಾ ಅವರನ್ನು ನೆನೆಯುವಂತಹ ಸೌಭಾಗ್ಯ ನಮ್ಮದಾಗುತ್ತದೆ. ಹಂಪನಾ ಅವರ ಪರಿಚಯ ಒಂದು ತಂದೆಯ ಸ್ಥಾನದಲ್ಲಾದರೆ, ಮತ್ತೊಂದು ಮಾರ್ಗದರ್ಶಕರ ಸ್ಥಾನದಲ್ಲಾದರೆ, ಮತ್ತೊಂದು ಅವರ ಉಪನ್ಯಾಸಗಳನ್ನು ಕೇಳುತ್ತಾ ಮೈ ಪುಳಕಿತರಾದಾಗಲೆಲ್ಲ ಅವರ ಜ್ಞಾನವನ್ನು ನೆನೆಯುತ್ತಾ ಹೋದರೆ, ಹಾಗೆಯೇ ಅವರ ಪ್ರತಿಯೊಂದು ಕೃತಿಯು, ಅದರಲ್ಲಡಗಿರುವ ಸಂಶೋಧನೆ, ಅದರಲ್ಲಿ ತಿಳಿಸುವಂತಹ ಅನೇಕ ವಿಷಯಗಳು ಜೈನ ಧರ್ಮದತ್ತ ನಮ್ಮೆಲ್ಲರನ್ನು ಸೆಳೆಯುತ್ತಾ, ಅದರ ಇತಿಹಾಸದತ್ತ ಮತ್ತೊಮ್ಮೆ ನಮ್ಮನ್ನು ನೋಡಲು ಎಳೆದುಕೊಳ್ಳುವಂತಹ, ಪ್ರಚೋದನೆ ಮಾಡುವಂತಹ ಅವರ ಆ ಕೈ ಬರಹವನ್ನು ಮರೆಯಲು ಸಾಧ್ಯವೇ? ಆದ ಕಾರಣ ಇಂದು ಅವರ ಆ ಕೈ ಬರಹದ ಮೂಲಕ ಜಿನಧರ್ಮದ ಪ್ರಭಾವಕರನ್ನು ನೆನೆಯುವಂತಹ ಮತ್ತೊಮ್ಮೆ ಸದವಕಾಶ ನಮ್ಮದಾಗಬೇಕು. ಅವರ ಯಾವ ಅಂತರಂಗದ ಆ ಕೂಗಿದೆಯೋ, ಎಲ್ಲರಿಗೂ ಆ ಜೈನ ಧರ್ಮವನ್ನು ತಿಳಿಸಬೇಕು, ಜೈನ ಇತಿಹಾಸವನ್ನು ತಿಳಿಸಬೇಕು, ಶಾಸನಕಾರರಿಂದ ರಚಿಸಲ್ಪಟ್ಟಂತಹ ಶಾಸನಗಳನ್ನು ಓದಿಸುವುದರ ಮೂಲಕ ಜೈನ ಧರ್ಮದ ಹಿರಿಮೆಯನ್ನು ಎಲ್ಲರಿಗೂ ಮುಟ್ಟಿಸಬೇಕು ಎನ್ನುವಂತಹ ಅವರ ಜನ್ಮದ ಯಾವ ಕೂಗಿದೆಯೋ, ಅವರ ಜೀವನದ ಯಾವ ಪ್ರಭಾವನಾಂಗವಿದೆಯೋ ಅದೆಲ್ಲವನ್ನು ನಾವು ಸ್ಮರಿಸಿಕೊಂಡಾಗ ನಿಜವಾಗಿಯೂ ಅವರ ಜನ್ಮದಿನವನ್ನು ಈ ಮೂಲಕ ಆಚರಿಸಿದಾಗ ಮಾತ್ರ ಆ ಅಪ್ಪಾಜಿಗೆ ಎಲ್ಲರೂ ಶಿಷ್ಯರು ಕೊಡುವಂತಹ ಕಾಣಿಕೆಯಾಗಬಹುದೇನೋ.
ಆ ಕಾರಣದಿಂದ ಅವರ ಕೈ ಬರಹದಿಂದ ಬರೆಯಲ್ಪಟ್ಟಂತಹ, ಅವರಿಂದಲೇ ರಚಿತವಾದಂತಹ ಆ ಪಂಪನ ಕಾದಂಬರಿಯನ್ನು ನಾವು ಮತ್ತೊಮ್ಮೆ ಸ್ಮರಿಸಿಕೊಳ್ಳೋಣ. ಸವ್ಯಸಾಚಿ ಪಂಪ ಎಂಬ ಹೆಸರಿನಿಂದ ಪ್ರಖ್ಯಾತಗೊಂಡಂತಹ ನಾಡೋಜ ಹಂಪ.ನಾಗರಾಜಯ್ಯ ಅವರಿಂದ ರಚಿತವಾದಂತಹ ಕಾದಂಬರಿಯನ್ನು ನಾವೆಲ್ಲರೂ ಮಗದೊಮ್ಮೆ ಓದೋಣ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕನ್ನಡ ಭವನ, ಬೆಂಗಳೂರಿನಿಂದ ಪ್ರಕಾಶಿತವಾದಂತಹ ವಿಶ್ವ ಕನ್ನಡ ಸಮ್ಮೇಳನ ಸಾಹಿತ್ಯ ಮಾಲೆಯ ಕೃತಿಗಳಲ್ಲಿ ಒಂದಾದಂತಹ ಸವ್ಯಸಾಚಿ ಪಂಪ ಇಂದು ಎಲ್ಲರ ಮನೆಮಾತಾಗಿದೆ, ಎಲ್ಲರ ಮನಸ್ಸನ್ನು ಸೂರೆಗೊಂಡಿದೆ. 2010ರಲ್ಲಿ ಈ ಕೃತಿಯು ನಾಲ್ಕನೆಯ ಮುದ್ರಣವನ್ನು ಕಂಡಿತ್ತು. ವಿಶ್ವ ಕನ್ನಡ ಸಮ್ಮೇಳನದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಕನ್ನಡ ನಾಡು ಏಕೀಕರಣಗೊಂಡು 55ನೇ ವರ್ಷಕ್ಕೆ ಹೆಜ್ಜೆಯನ್ನಿಟ್ಟಿತ್ತು. ಈ ಸಂದರ್ಭವನ್ನು ರಚನಾತ್ಮಕವಾಗಿ ದಾಖಲಿಸಿ ಸ್ಮರಣೀಯಗೊಳಿಸಬೇಕೆಂಬುದು ಸರ್ಕಾರದ ಮಹದತಿಶಯವಾಗಿತ್ತು. ಅದಕ್ಕಾಗಿ ಬೆಳಗಾವಿಯಲ್ಲಿ ವಿಶ್ವ ಕನ್ನಡ ಸಮ್ಮೇಳನವನ್ನು ಇದೇ ಮಾರ್ಚ್ ತಿಂಗಳಿನಲ್ಲಿ ಆಯೋಜಿಸಲಾಗಿದ್ದಿತು. ಇದನ್ನು ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸುವುದು ಕರ್ನಾಟಕ ಸರ್ಕಾರದ ಆಸೆಯಾಗಿದ್ದಿತು. ಇದರ ಅಂಗವಾಗಿ ನಾಡಿನ ವಿವಿಧ ಕ್ಷೇತ್ರಗಳಲ್ಲಾಗಿರುವ ಪ್ರಗತಿಯ ಆತ್ಮಾವಲೋಕನದ ಜೊತೆಗೆ ಕನ್ನಡ ಸಾಹಿತ್ಯದ ಸೃಜನಶೀಲ ಮತ್ತು ಸೃಜನೇತರ ಪ್ರಕಾರಗಳ 100 ಕೃತಿಗಳನ್ನು ಕನ್ನಡದ ಮೇರು ಕೃತಿಗಳ ಮರುಮುದ್ರಣ ಯೋಜನೆಯಡಿ ಪ್ರಕಟಿಸಲಾಗಿದ್ದಿತು. ಕನ್ನಡದ ಖ್ಯಾತ ಲೇಖಕರ ಮಹತ್ವದ ಕೃತಿಗಳನ್ನು ಪ್ರಕಟಿಸಿ ಸುಲಭ ಬೆಲೆಯಲ್ಲಿ ಸಾಹಿತ್ಯದ ಆಸಕ್ತಿ ಉಳ್ಳವರಿಗೆ ಒದಗಿಸುವ ಹಂಬಲ ಆ ಸಮ್ಮೇಳನದ ಉದ್ದೇಶವಾಗಿದ್ದಿತು. ಆ ಸಮಯದಲ್ಲಿ ಸವ್ಯಸಾಚಿ ಪಂಪ ಎನ್ನುವ ಹಂಪನಾ ಅವರಿಂದ ರಚಿತವಾದಂತಹ ಕಾದಂಬರಿ ನಾಲ್ಕನೆಯ ಮುದ್ರಣವನ್ನು ಕಂಡಿತ್ತು. ಈ ಸಮಯದಲ್ಲಿ ಅಪ್ಪಾಜಿಯವರಾದಂತಹ ಹಂಪನಾ ಅವರು ಅವರ ಅರಿಕೆಯನ್ನು ಈ ಕೃತಿಯಲ್ಲಿ ಬರೆದಿದ್ದರು.
ಅವರ ಆ ಅರಿಕೆಯನ್ನು ಮತ್ತೊಮ್ಮೆ ಓದೋಣ, ಮತ್ತೊಮ್ಮೆ ಸ್ಮರಿಸಿಕೊಳ್ಳೋಣ. 25 ವರ್ಷದ ಹಿಂದೆ ಮಂಡ್ಯದ ಅನಂತನಾಥ ಸ್ವಾಮಿ ಚೈತ್ಯಾಲಯದಲ್ಲಿ ಧಾರ್ಮಿಕ ಸಮಾರಂಭ, ಮಹಾವೀರ ಸ್ವಾಮಿಯ ಉತ್ಸವದ ಸಡಗರವೆಂದು ನೆನಪು. ನಾನಾಗ ಎಂದರೆ 1950ನೇ ವರ್ಷದಲ್ಲಿ ಮಂಡ್ಯದ ಮುನ್ಸಿಪಲ್ ಪ್ರೌಢಶಾಲೆಯ ವಿದ್ಯಾರ್ಥಿ. ಅಂದಿನ ಸಭೆಯ ಮೇಲಾಳು ಕನ್ನಡ ನಾಡಿನ ಹೆಸರಾಂತ ಹಿರಿಯ ಬರಹಗಾರರಾದ ಕಾಸಾ ಧರಣೇಂದ್ರಯ್ಯನವರು. ಅವರು ಅಂದು ಪಂಪ ಮಹಾಕವಿಯ ಲೋಕವಿಖ್ಯಾತವಾದ 4 ವೃತ್ತಗಳನ್ನು ಹಾಡಿದರು. ಅವರ ಬಾಯಿಯಿಂದ ರತ್ನಾಕರ ಮಹಾಕವಿಯ ಭರತೇಶ ವೈಭವದ ನಿರಂಜನ ಸ್ತುತಿ ಸಾಂಗತ್ಯ ಪದ್ಯಗಳ ಹಾಡುವಿಕೆಯನ್ನು ಕೇಳಿದ್ದೇನೆ. ಪಂಪ, ರನ್ನ, ಜನ್ನ, ನಾಗಚಂದ್ರ ಮೊದಲಾದ ಅನೇಕ ಕವಿಗಳನ್ನು ಕುರಿತ ಭಾಷಣಗಳನ್ನು ಅವರ ಬಾಯಿಯಿಂದಲೇ ಹತ್ತಾರು ಕಡೆ ಅನಂತರ ಕೇಳಿದ್ದೇನೆ. ಆದರೆ ಅಂದಿನ ಅವರ ಭಾಷಣ, ಹಾಡು ನನ್ನನ್ನು ಪಂಪನ ದಾಸನನ್ನಾಗಿಸಿತು. ಅಂದು ಪಂಪನ ಪದ್ಯಗಳು ಪೂರ್ಣವಾಗಿ ಅರ್ಥವಾಗಲಿಲ್ಲ, ನಿಜ. ಅರ್ಥವಾಗದಿದ್ದರೂ ಆಕರ್ಷಣೆಯಾಯಿತು. ಮೊದಲಿಂದ ಇದ್ದ ಕನ್ನಡದ ಒಲವು ಜಾಗೃತವಾದಂತಾಯಿತು. ಮುಂದೆ ಕನ್ನಡವನ್ನೇ ಪ್ರಧಾನ ವಿಷಯವಾಗಿ ಆರಿಸಿಕೊಂಡು ಪಂಪನ ಕೃತಿಗಳನ್ನು ಆಳವಾಗಿ ಅಭ್ಯಾಸ ಮಾಡಿದಂತೆಲ್ಲ ಅವನ ಮನೋಧರ್ಮದ ಜಾಡು ಉಸಿರಾಡುತ್ತಿತ್ತು. ಮೂಡಿಬಿದ್ರೆ, ಕಾರ್ಕಳ, ಶೃಂಗೇರಿ, ಬೆಂಗಳೂರು, ದಾವಣಗೆರೆ, ಶಿವಮೊಗ್ಗ, ಹೊಳಲ್ಕೆರೆ ಮುಂತಾದ ಕಡೆಗಳಲ್ಲಿ ಪಂಪನನ್ನು ಕುರಿತು ಮಾಡಿದ ಉಪನ್ಯಾಸ, ಪಂಪನ ಬಗೆಗಿನ ಹೆಚ್ಚಿನ ಮಾಹಿತಿ ಒದಗಿಸಿಕೊಟ್ಟ ಜಿನವಲ್ಲಭನ ಗಂಗಾಧರಂ ಶಾಸನ ಇವೆಲ್ಲ ಕಾದಂಬರಿ ಬರೆಯುವ ಭಾವನೆಯನ್ನು ಹುರಿಗೊಳಿಸಿದವು. ಅವಕಾಶಕ್ಕಾಗಿ ಕಾಯುತ್ತಿದ್ದ ಅಂತರಂಗವನ್ನು ತಟ್ಟಿದವರು ಗುಡಿಬಂಡೆಯ ವಿವೇಕೋದಯ ಗ್ರಂಥಮಾಲೆಯ ಸಂಚಾಲಕರು. ಗೆಳೆಯ ಸುರೇಶ್ ಜೈನ್ ಮೊದಲು ಬೇಡಿದರು, ಕಡೆಗೆ ಕಾಡಿದರು. ಅವರ ಒತ್ತಾಯ ಒತ್ತಾಸೆಗಳ ಫಲ ಈ ಹೊತ್ತಗೆ. ಇದೊಂದು ಚಾರಿತ್ರಿಕ ಕಾದಂಬರಿಯಾದುದರಿಂದ 10ನೆಯ ಶತಮಾನದ ಕನ್ನಡ ನಾಡಿನ ಐತಿಹಾಸಿಕ ವಿವರಗಳು ಅನೇಕವು ಹಾಸುಹೊಕ್ಕಾಗಿ ಇಲ್ಲಿ ಅನಿವಾರ್ಯವಾಗಿ ಬೆರೆತಿವೆ. ಮುಖ್ಯವಾಗಿ ಗಂಗಾಧರಂ ಕುರ್ಕ್ಯಾಲದ ಜಿನವಲ್ಲಭನ ಶಾಸನ, ಕೊಲ್ಲಿಪಾರದ ತಾಮ್ರಶಾಸನ, ವೇಮುಲವಾಡ ಶಾಸನ, ಪರಭಣಿ ತಾಮ್ರಶಾಸನ ಅಲ್ಲದೆ 10ನೆಯ ಶತಮಾನದ ಇನ್ನೂ ಕೆಲವು ಶಾಸನಗಳನ್ನು ಅಭ್ಯಸಿಸಿ ಬಳಸಿಕೊಳ್ಳಲಾಗಿದೆ. ಇತಿಹಾಸದೊಡನೆ ಒಂದು ಪಟ್ಟು ಮೇಲಾಗಿ ಕಲ್ಪನೆಯೂ ಕೂಡಿಕೊಂಡಿದೆ. ಇದು ಸಹಜ ಹಾಗೂ ಅವಶ್ಯ. ಕನ್ನಡ ನಾಡೋಜನಾದ ಪಂಪನ ಭವ್ಯ ವ್ಯಕ್ತಿತ್ವದ ದಿವ್ಯ ದರ್ಶನಕ್ಕೆ ಇದು ಸಹಕಾರಿ ಎಂದಾದರೆ ಬರೆದವನು ಧನ್ಯ. ಗತಿಸಿದ ಸಮಾಜದ ನಾಗರಿಕತೆ ಧ್ವನಿತವಾಗಿರುವ ನನ್ನ ಈ ಎರಡನೆಯ ಕಾದಂಬರಿಯನ್ನು ಕನ್ನಡಿಗರು ಸಹೃದಯತೆಯಿಂದ ಬರಮಾಡಿಕೊಳ್ಳುವರೆಂದು ನಂಬಿದ್ದೇನೆ. ಈ ಮೂಲಕ ಹಂಪನಾ ಅವರು ತಮ್ಮ ಅರಿಕೆಯ ಮಾತುಗಳನ್ನು ಹೇಳಿರುವರು. ಹಾಗೆಯೇ ನಾಲ್ಕನೆಯ ಮುದ್ರಣಕ್ಕೆ ಅವರು ನಾಲ್ಕು ಮಾತುಗಳನ್ನು ಕೂಡ ಈ ಕೃತಿಯಲ್ಲಿ ಸೇರಿಸಿದ್ದಾರೆ. ಉಪಲಬ್ಧ ಚಾರಿತ್ರಿಕ ಆಧಾರಗಳು, ಐತಿಹ್ಯಗಳು, ಸ್ಥಳಪುರಾಣ ಇವನ್ನು ಕಲ್ಪನೆಯೊಂದಿಗೆ ಹಾಸುಹೊಕ್ಕಾಗಿ ಸೇರಿಸಿ ಹೆಣೆದಿರುವ ಆದಿಕವಿ ಪಂಪನ ಜೀವನವನ್ನು ಕುರಿತ ಈ ಐತಿಹಾಸಿಕ ಕಾದಂಬರಿಯನ್ನು ಕನ್ನಡದ ಓದುಗರು ಅಕ್ಕರೆಯಿಂದ ಬರಮಾಡಿಕೊಂಡಿದ್ದಾರೆ. ಮೂರು ಮುದ್ರಣಗಳನ್ನು ದಾಟಿ ನಾಲ್ಕನೆಯ ಮುದ್ರಣ ಕಾಣುವಂತೆ ಪ್ರೋತ್ಸಾಹಿಸಿದ್ದಾರೆ. ಇದು ಲೇಖಕನಾದ ನನಗೆ ಅತೀವ ಆನಂದವನ್ನು ತಂದಿದೆ. ಈ ಸಂತೋಷದ ಕ್ಷಣದಲ್ಲಿ ಈ ಕಾದಂಬರಿಯ ಹಿಂದಿನ ಪ್ರಕಾಶಕರುಗಳಾದ ಗುಡಿಬಂಡೆಯ ಶ್ರೀ ವಿವೇಕೋದಯ ಗ್ರಂಥಮಾಲೆಯ ಸುರೇಶ್ ಕುಮಾರರನ್ನು, ಬೆಂಗಳೂರಿನ ವರ್ಧಮಾನ ಪ್ರಕಾಶನದ ಎಂ. ಅಶ್ವತ್ಥ ಅವರನ್ನು ಸ್ಮರಿಸಿಕೊಳ್ಳುತ್ತೇನೆ. ಈಗ ನಾಲ್ಕನೆಯ ಮುದ್ರಣವನ್ನು ಹೊರತರುತ್ತಿರುವ ಗದಗ ಶಹರದ ವಿದ್ಯಾನಿಧಿ ಪ್ರಕಾಶನದ ಮಾಲೀಕರಾದ ವೈಮ ಮೆಣಸಗಿ ಮತ್ತು ಅವರ ಮಕ್ಕಳಿಗೆ ನಾನು ಆಭಾರಿಯಾಗಿದ್ದೇನೆ. ನಾನು ಈ ಕಾದಂಬರಿಯನ್ನು ಬರೆದು 22 ವರ್ಷಗಳಾದವು. ಅಂದಿನ ನನ್ನ ಅಧ್ಯಯನ, ಅನುಭವ, ಜೀವನ ದೃಷ್ಟಿ ಇವು ಮುಪ್ಪುರಿಗೊಂಡು ಈ ಕೃತಿ ಮೈಪಡೆಯಿತು. ಇಂದು ಇದೇ ವಸ್ತುವನ್ನು ಎತ್ತಿಕೊಂಡು ಕಾದಂಬರಿಯಾಗಿ ಬರೆದಿದ್ದರೆ ಇದರ ಸ್ವರೂಪ ಹೀಗಿರುತ್ತಿರಲಿಲ್ಲ. ಅಥವಾ ಇಂದಿನ ಪ್ರಯತ್ನ ಯಾವ ಆಕಾರದಲ್ಲಿ ರೂಪುಗೊಳ್ಳುತ್ತಿತ್ತೋ ಹೇಳಲಾರೆ. ಆದರೆ ಮಹಾಕವಿ ಪಂಪನ ಉನ್ನತ ವ್ಯಕ್ತಿತ್ವ ಢಾಳಾಗಿ ಇಲ್ಲಿ ಪ್ರಜ್ವಲಿಸುತ್ತಿರುವುದನ್ನು ತಗ್ಗಿಸುವುದು ಇಂದೂ ಸಹ ಸಾಧ್ಯವಾಗಲಾರದು.
ಸವ್ಯಸಾಚಿ ಪಂಪ ಕಾದಂಬರಿಯನ್ನು ಶ್ಲಾಘಿಸಿ ಬರೆದ ವಿಮರ್ಶೆಗಳು ಕೆಲವು ಅಚ್ಚಾಗಿವೆ. ಆ ಎಲ್ಲ ವಿಮರ್ಶಕರಿಗೆ ನಾನು ಕೃತಜ್ಞನಾಗಿದ್ದೇನೆ. ನಾನು ಈ ಕಾದಂಬರಿಯನ್ನು ಬರೆದ ಹೊಸತರಲ್ಲಿ ಇದನ್ನು ಓದಿ ಮೆಚ್ಚುಗೆಯ ಎರಡು ಮಾತು ಹೇಳಿ ನನ್ನ ಬೆನ್ನು ತಟ್ಟಿದ ಡಾಕ್ಟರ್ ಆನೆ ಉಪಾಧ್ಯೆ, ಟಿ.ಕೆ. ತುಕೋಳ್, ಮಿರ್ಜಿ ಅಣ್ಣಾರಾಯ, ತ.ರಾ.ಸು, ಡಾಕ್ಟರ್ ಮಾಸ್ತಿ, ಡಾಕ್ಟರ್ ನಿರಂಜನ, ಡಾಕ್ಟರ್ ಅನುಪಮಾ ನಿರಂಜನ, ಸೇವೆ ನಮಿರಾಜ ಮಲ್ಲ ಇವರು ಯಾರೂ ಇಂದು ಕಣ್ಣೆದುರು ಇಲ್ಲ. ಈ ಎಲ್ಲ ಹಿರಿಯರನ್ನು ನೆನೆದು ಕೈ ಮುಗಿಯುತ್ತೇನೆ. ಈ ಪುಸ್ತಕದ ಪ್ರತಿಯನ್ನು ನಮ್ಮ ಸಂಗ್ರಹದಿಂದ ನೀಡಿದ ಮಿತ್ರ ಹರಿಹರಪ್ರಿಯ ಅವರಿಗೆ ಋಣಿ. ಕನ್ನಡ ಅಧ್ಯಾಪಕಿಯಾಗಿ, ರೀಡರಾಗಿ, ಪ್ರಾಧ್ಯಾಪಕಿಯಾಗಿ, ಪ್ರಿನ್ಸಿಪಾಲಳಾಗಿ 35 ವರ್ಷ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಸೇವೆ ಸಲ್ಲಿಸಿ ಇದೀಗ ನಿವೃತ್ತಿ ಹೊಂದಿರುವ ನನ್ನ ಮಡದಿ ಲೇಖಕಿ ಡಾಕ್ಟರ್ ಕಮಲಾ ಹಂಪನಾ ಅವರ ನಿವೃತ್ತಿಯ ಸಂತೃಪ್ತಿ ಸ್ಮರಣೆಗೆ ಈ ಕಾದಂಬರಿಯ ನಾಲ್ಕನೆಯ ಮುದ್ರಣವನ್ನು ಅರ್ಪಿಸುತ್ತೇನೆ ಎಂದು ಅವರು ತಮ್ಮ ಮನದಾಳದ ಮಾತುಗಳನ್ನು ಹೇಳಿದ್ದಾರೆ. ಅಪ್ಪಾಜಿಯವರ 89ನೆಯ ಜನ್ಮದಿನಕ್ಕೆ ಕಾಲು ಇಡುತ್ತಿರುವಂತಹ ಪ್ರಸಂಗವನ್ನು ಸ್ಮರಿಸಿಕೊಳ್ಳುತ್ತಾ, ಅವರನ್ನು ಸ್ಮರಿಸಿಕೊಳ್ಳುವುದು ಎಂದರೆ ಅವರ ಕೃತಿಗಳ ಓದುವಿಕೆ, ಅವರ ಕೃತಿಗಳಲ್ಲಿ ಇರುವಂತಹ ಜ್ಞಾನವನ್ನು ಪಡೆಯುವಿಕೆ, ಅವರ ಬರಹದ ಮೂಲಕ ಅವರ ಮನದಾಸೆಯನ್ನು ನಾವೆಲ್ಲರೂ ಗ್ರಹಿಸುವಿಕೆ. ಆದಾಗ ಮಾತ್ರ ನಿಜವಾಗಿ ಅವರ ಜನ್ಮದಿನದ ಆಚರಣೆಯಾದಂತಾಗುತ್ತದೆ. ಒಬ್ಬ ಸಾಹಿತ್ಯಕಾರರಿಗೆ, ಒಬ್ಬ ಮಾರ್ಗದರ್ಶಕರಿಗೆ, ಒಬ್ಬ ಇತಿಹಾಸಕಾರರಿಗೆ, ಒಬ್ಬ ಶಾಸನ ಅಧ್ಯಯನಕಾರರಿಗೆ, ಒಬ್ಬ ಉಪನ್ಯಾಸಕರಿಗೆ, ಒಬ್ಬ ಗುರುವಿಗೆ ಶಿಷ್ಯನು ಮಾಡುವಂತಹ ಸಮರ್ಪಣೆ ಇದಾಗಿರುತ್ತದೆ. ಜನ್ಮದಿನದ ಶುಭಾಶಯಗಳು.